ಆ, ಶಿವಣ್ಣ ಅವರ ಆಕ್ಟಿಂಗ್ ಚೆನ್ನಾಗಿದೆ. ಆಮೇಲೆ Upendra ಅವರ ಡೈಲಾಗ್ಗಳು ಚೆನ್ನಾಗಿದೆ.
ಶಿವಣ್ಣ ಅವ್ರದ್ದು ಕ್ಲೈಮ್ಯಾಕ್ಸ್ ಇಂಟರ್ವಲ್ ಬ್ಲಾಕ್ ನೋಡಿ ಏನಾಗ್ತದೆ ನಿಮ್ಗೆ?
ತುಂಬಾ ಇಷ್ಟ ಆಯ್ತು.
ಹೌದಾ?
ಹಾ.
ಇಡೀ ಓವರ್ ಆಲ್ ಸಿನಿಮಾ
ತುಂಬಾ ಚೆನ್ನಾಗಿದೆ. ಹಾ.
ಮೇಡಮ್?
ಚೆನ್ನಾಗಿದೆ ಸಿನಿಮಾ, ಚೆನ್ನಾಗಿದೆ.
ಮೇಡಮ್, ಏನ್ ಅನ್ಸ್ತು ಮೂವಿ?
ಎಲ್ಲ ಚೆನ್ನಾಗಿದೆ, ಚೆನ್ನಾಗಿದೆ.
ಏನ್ ಇಷ್ಟ ಆಯ್ತು ಸಿನಿಮಾದಲ್ಲಿ?
ಎಲ್ಲ ಚೆನ್ನಾಗಿತ್ತು. ಶಿವಣ್ಣ
ಮಾತ್ರ ಸೂಪರ್ ಸೂಪರ್ ಸೂಪರ್.
ಕ್ಲೈಮ್ಯಾಕ್ಸ್ ಗೆ ಫಿದಾ ಆದರಾ?
ಫಿದಾ, ಫುಲ್ ಫಿದಾ ಕ್ಲೈಮ್ಯಾಕ್ಸ್ ಗೆನೆ.
ಪೈಸಾ ವಸೂಲ್ ಆಯ್ತಾ?
ಹಾ, ನೋಡ್ಬೋದು, ಮೂವಿ ಚೆನ್ನಾಗಿದೆ, ಸೂಪರ್ ಆಗಿದೆ. ಕ್ಲೈಮ್ಯಾಕ್ಸ್ ಅಂತೂ ಅಲ್ಟಿಮೇಟ್.
ಸಖತ್ತಾಗಿದೆ, ಸೂಪರ್ ಆಗಿದೆ. ಶಿವರಾಜ್ Shiva Rajkumar ಲಾಸ್ಟ್ ಸೀನ್ ಅಂತೂ ಇನ್ನೂ ಸೂಪರ್ ಆಗಿ ಇಷ್ಟ ಆಯ್ತು. Shiva Rajkumar.
ಚೆನ್ನಾಗೈತೆ ಬ್ರೋ ಮೂವಿ, ಚೆನ್ನಾಗೈತೆ, ಸೂಪರ್ ಆಗೈತೆ ಮೂವಿ.
ಮಸ್ತಾಗೈತೆ ಗುರು ಮೂವಿ.
ಸರಿ.
ಮೂವಿ ಮಾತ್ರ super. ಅರ್ಜುನ್ ಜನ್ಯ first time direction ಮಾಡಿರೋ ತರ ಇಲ್ಲ, ಕಂಪ್ಲೀಟ್ ಆಗಿ ಎಲ್ಲೂ ಬಿಟ್ಕೊಟ್ಟಿಲ್ಲ ಕಥೆನ. ಕ್ಲೈಮ್ಯಾಕ್ಸ್ ವರ್ಗು ಸಖತ್ತಾಗಿ ತಗೊಂಡೋಗಿದೆ, ಮಸ್ತ್. ಇನ್ನೊಂದ್ಸರಿ ನೋಡ್ತೀನಿ.
ಚೆನ್ನಾಗಿದೆ ಫಿಲಮ್, ಇನ್ನೂ ಒಂದ್ಸಲ ನೋಡ್ಬೋದು, ತುಂಬಾ ಚೆನ್ನಾಗಿದೆ.
ಶಿವಣ್ಣ ಅವ್ರದ್ದು ಹೇಳಿ.
ಶಿವಣ್ಣರ್ದು ಶಿವಣ್ಣರ್ದು ಹೇಳೋದೇ ಅಷ್ಟು ದೊಡ್ಡವರಲ್ಲ.
ಸರಿ, ಏನಂತ ಮೂವಿ?
ಸರ್, ಮೂವಿ ಮಾತ್ರ ಸೂಪರ್. ಅವಾಗಲೇ ನಾನು ಮಾತಾಡ್ದಲ್ಲ, Upendra ಬಂದು ಯಮ, ಶಿವರಾಜ್ ಕುಮಾರ್ ಬಂದು ಆ, ಶಿವ, ಮನುಷ್ಯ ಬಂದು Raj- Raj B Shetty. Next level movie ಇದೆ. ಕಾನ್ಸೆಪ್ಟ್ನ ಅದ್ರ ಟೀಸರ್ ಒಂದು ಸಾಂಗ್ನ ರಿಲೀಸ್ ಮಾಡಿದ್ದಾರೆ. ಆ ರಿಲೀಸ್ ಮಾಡಿರೋ ಮೂವಿ ನೋಡಿದ್ರೆ, ಸಾಂಗ್ ಕೇಳಿದ್ರೆ ಈ ಮೂವಿ ಕರೆಕ್ಟಾಗಿ ಅರ್ಥ ಆಗುತ್ತೆ. ಲೆಜೆಂಡ್ ಪೀಪಲ್ಸ್ಗೆ ಮಾತ್ರ ಕರೆಕ್ಟಾಗಿ ಅರ್ಥ ಆಗುತ್ತೆ, ಇಲ್ಲಾಂದ್ರೆ ಅರ್ಥನೇ ಆಗಲ್ಲ. ಬಾಸ್ ಮಾಡೋದೇ ಲೆಜೆಂಡ್ ಪೀಪಲ್ಸ್ಗೆ ಮಾತ್ರ.
ಮುಂದೆಗಡೆ ಯೂಟ್ಯೂಬ್ ಅಲ್ಲಿ ಹಾಕೊಳ್ಳಿ, ದೊಡ್ಡ ಮನೆ ದೊಡ್ಡ ಮನೆ ಶಿವಣ್ಣ, ದೊಡ್ಡ ಮನೆ ಶಿವ ಅವತಾರ ಕ- ತಾಂಡವ ಆಡಿದೆ. ಸುಮ್ಮನೆ ಹೇಳೋದಲ್ಲ, ನಾನು ಶಿವಣ್ಣನ ಅಭಿಮಾನಿಯಾಗಿ ಹೇಳೋದಲ್ಲ, ಜಸ್ಟ್ ಒಂದು ಹೇಳ್ತಾ ಇರೋದು. ನಾನು ಅವ್ರ ಅಭಿಮಾನಿಯಾಗಿ ಸುಮ್ಮನೆ ಇದು ಶೋಕಿಗೋಸ್ಕರ ಹೇಳ್ತಿಲ್ಲ. ಶಿವ ತಾಂಡವ ಆಡಿದ್ದಾರೆ, ಹೋಗಿ ಮೂವಿ ನೋಡಿ. ದೊಡ್ಡ ಮನೆ ಶಿವ ತಾಂಡವ ಏನು ಅನ್ನೋದು ಇವತ್ತಿಗೂ ಕನ್ನಡ ಇಂಡಸ್ಟ್ರಿಲಿ ನಡಬೇಕು ಎಲ್ಲಾರು.
ಎರಡನೇ ಭಾಗ ಬರಬೇಕು, ಚೆನ್ನಾಗಿದೆ.
ಕನ್ನಡ ಅವೆಂಜರ್ ನೋಡ್ದಂಗೆ ಇದೆ ಅಣ್ಣ.
ಮೇಡಮ್, ಹೇಗೆ?
ಚೆನ್ನಾಗಿದೆ.
ಏನ್ ಇಷ್ಟ ಆಯ್ತು ಸಿನಿಮಾದಲ್ಲಿ? ಹೇಳಿ.
ಮೆಕ್ಯಾನಿಕಲ್ ಲೈಫ್ಗಿನ್ನ ಜೀವನ ತಿಳ್ಕೊಂಡ್ ಬಾಳ್ಬೇಕು ಅಂತ ಹೇಳ್ತಾರೆ.
ಫಿಲಂ ಚೆನ್ನಾಗಿದೆ ಅಣ್ಣ, ಒಂದೊಳ್ಳೆ ಮೆಸೇಜ್ ಕೊಟ್ಟಿದ್ದಾರೆ.
ನಮ್ ಬಾಸ್ ಮೂವಿ, Upendra ಅವ್ರ ಆಕ್ಟಿಂಗ್ ಸಖತ್ತಾಗಿದೆ.
ಅಂದ್ರೆ ಏನಂತ ಹೇಳಿ.
ಸಖತ್ ಮೂವಿ ಸರ್, ಹಂಡ್ರೆಡ್ ಡೇಸ್ ಪಕ್ಕ.
ಏನ್ ಇಷ್ಟ ಆಯ್ತು ಸಿನಿಮಾದಲ್ಲಿ?
ಜೀವನ ತಿಳ್ಕೋಬೇಕು ಜನಗಳು ಯಾವ ತರ ಇದೆ ಅಂತ ಈ ಮೂವಿ ನೋಡ್ಬಿಟ್ಟು. ಚೆನ್ನಾಗಿದೆ ಸರ್. ಅರ್ಜುನ್ ಜನ್ಯ ಅವರು ಒಳ್ಳೆ ಫಸ್ಟ್ ಮೂವಿ ಅಂತ ಅನ್ಸೋದೇ ಇಲ್ಲ ಸರ್, ಚೆನ್ನಾಗಿ ಮಾಡಿದ್ದಾರೆ ಮೂವಿ.
Out of the full
ಆ ಸೂಪರ್, ಟೆನ್ಗೆ ಟೆನ್ ಸರ್.